ಉಳ್ಳಾಡ ಉಳ್ಳಾಡ ಅನಾದಿ ಕಾಲದ ಕಟ್ಟು ಉಳ್ಳಯ ಪೂರ್ವಕಾಲದ ಪದ್ಧತಿ ಒಂದು.
ಆ ಆ ಸತ್ಯ.
ಎನುಸೂರ ಬರ್ಕಿಡ ಮೈರಕ್ಕೆ ಬೈದೆದಿ ಮಲ್ತುನು ಬೋದಿನ ಚಿತ್ತನ ಕಟ್ಲೆ
ಕಟ್ ಕಟ್ಲೆ.
ಉರವನ್ನ ಓಡಿಗಿಲ ಕೊರಪಲು ಮೈರಿಗಿಲ ಜನ್ಮಗು ಬತ್ತಿನ ಬಾಲೆಯಾನು
ಹ್ಮ್. ಅಂದು.
ಪೇರನು ಪೂನ್ಪಿನ ಕಾಲಡು ಅಪ್ಪೆಮ್ಮನ ಗೆತ್ತುಂದಿನೇಯಾನು. ಏಳು ಕೊಪ್ಪದ ಕೊರಗಿರಿ ಶೀತ ಸಣ್ಣಿ ಮಂಡೆಜರ ಬತ್ತದು ಅಲಿಗುಲಿಯಾದ ಪೋಯೇರು. ಏಳು ಕೊಪ್ಪದ ಕಂಡೆ ದೂರುನು ಒಂಜಿ ಕೊಪ್ಪಡು ದೀವೊಂಡೆ ನಾಡು ನಾಟಾರ ಪೋವಂಡೆ. ಕದ್ರ ಮಂಜಾರ್ದಿ ಬೆದ್ರ ಮಂಜಾಗ ಬರ್ಪುರಂಚಿತ್ತನ ಮೈರಕ್ಕೆ ಬೈದಿದಿಲ್ಲ ಮಗಿ ಚೆನ್ನಯ್ಯ ಬೈದಿಲ್ಲ ಮಗಲು ಹತ್ತು ಬೈದಿದಿಲ್ಲ. ಕದ್ರ ಮಂಜಾರ್ದಿ ಬೆದ್ರ ಮಂಜಾಗ ಜಾಡಿದ ಕಲಿವಿದಿ ಒಂದು ಬರ್ಪುರಂಚಿತ್ತನ ಸಂದರ್ಭೋಡು ದೂರಗು ತೂಪೇರು ಅಡ್ಡೋಗು ಪೋಯ ಹೊರತೂನಗ ತಿಲ್ತೇನು ಹೊರತೂನಗ ಬುಲ್ತೆಯಾನು ಹೊರತೂನಗ ನಲ್ತೊಂದು ಬತ್ತಯಾನು. ಮಗ ಚೆನ್ನಯ್ಯಡ ಪಂಡೇರು ಅವೊಂಜಿ ಬಾಲೆ ಏರ್ತುಲ ಅಡ್ಡ ಪೋವಂದುಲ್ಲೆ ಹೊರ ತೊಲ್ಪುವೆ ಹೊರ ಬುಲ್ಪುವೆ ಹೊರ ನಲ್ಪುವೆ ಪನ್ಪನ ವಿಚಾರ. ಮಗೆ ಚೆನ್ನಯ್ಯ ಬೈದೇರು ಬತ್ತೇರು ಏರು ಬಾಲೈ ಒಲ್ತು ಬತ್ತ ನಿನ್ನ ಮೂಲ ಓಲು ನಿನ್ನ ಬಲಿದಾದ ಪನ್ಪನ ವಿಚಾರ ಕೇಂದೇರು. ಆ ಪೊರ್ತುಲು ಉಳ್ಳಾಯಡ ಅಪ್ಪೆಮ್ಮೆ ದಾಂತಿನ ಬಾಲೆಯಾನು ಎನ್ನ ಮೂಲ ಕಾಂತೀಶ್ವರ ಎನ್ನ ಶೋಭನ್ನ ಬಲಿತ ಬಾಲೆಯಾನು ಅನ್ಪ ತೀರ್ಮಾನ ಕೊಯ್ಯ. ಆ ಪೊರ್ತುರು ಮೈರೆಕ್ಕ ಬೈದೆದಿ ಪಣ್ಯ ವಾಕ್ಯ ನಮ್ಮ ಬಲಿತ ಬಾಲೆ ಒಂದು ನಮ್ಮ ಎನಸೂರ ಬಕ್ಕೆಗೆ ತಂದು ಪೋಯಿ ಪನ್ಪ ತೀರ್ಮಾನ ಮಲ್ತೊಂಡೇರು.
ಹ್ಮ್.
ಎನಸೂರ ಬಕ್ಕಿ ಬಾಲೆ ತಟ್ಟು ತರ್ಕೊಂದು ಬತ್ತೇರು. ತರೆಕು ಕೊರಿಯರು ಕೊಂಬಾರು ಕೈಕು ಕೊರಿಯರು ಕಿഞ്ഞತ್ತಿ
ಹ್ಮ್.
ಚಕ್ಕಪ್ಪ ಕುಲುದು ತಡ್ಪೆದ ಬೇಲೆ ಮಲ್ತೆ ಚೊಕ್ಕಪ್ಪ ಕುಲ್ದು ಕಾಂಟ್ಯದ ಬೇಲೆ ಮಲ್ತೆ ಕಾಲಬೋದು ಆ ಕಾಲ ಬತ್ತುಂಡು ಎನಸೂರ ಬರ್ಕಿದ್ದು ಬರ್ಪುಂಡು. ಮಾಡ ಮಸ್ಸಂದನ ಜಾಲ ಲೆಕ್ಕೆಸಿನ ಕುഞ്ഞಿ ಕೊಡಂಗ ದಾನ ನೇಮುಗೂಡಾದ ಬರ್ಪುನ ಚಿತ್ತನ ಸಿರಿಪಾಲೆ ತುಂಬರೆ ಏರು ಉಳ್ಳಿ ಬಂದಾಗ ಆ ಪೊರ್ತುಡು ಏರೇರಿಕೆ ನಗ ಏರ್ಲ ದಾಂತಿನ ಸಂದರ್ಭೋಡು ಏರ್ಲ ಬೊಡ್ಚಪ್ಪೆರೆ ನಮ ತಾಂಕಿನ ಬಾಲೆ ಉಲ್ಲೆ ಕೊರಗುಳ್ಳ ತನಿಯ ಉಲ್ಲೆ ಆಡಿನೆ ಪನ್ಕ ಪನ್ಪ ತೀರ್ಮಾನ ಮಲ್ತೊಂಡೇರು. ಎಲಿವೇರ್ನ ಪುದೆ ತುಂಬೊಡ್ಡ ಎಲಿವೇರ್ನ ವನಸೆಂಕು ಬೋಡು ಎಲಿವೇರು ಉಣ್ಪಿನ ಉನಸನಿಯಾನು ಉನೋಡು ಎಲ್ಪ ಬಂಗುಡೆದ ಕೈಪಾವಡಿಂಕು ಏಳು ಕುಪ್ಪಿ ಕಲಿಯಾವಡಿಂಕು ಎಲಿವೇರು ತಿನ್ಪುನ ಬಚ್ಚಿರೆ ಬೀಳು ಬೋಡಿಂಕು. ಆ ಪೊರ್ತುಡು ಮೈರಕ್ಕ ಬಜದ ಕೊರ್ರಂಚಿತ್ತನ ಭಾಷೆ ತನಿಯಾಲಿಕ್ಕೊಂದು ಪೂರ ಕೊರ್ಪೆನ್ನ ಮರ್ಯಾದಿನ ಹೊರ್ತು ಕೊರ್ಲಾ ಪನ್ಪ ತೀರ್ಮಾನ.
ಸತ್ಯ.
ಆ ಪೊರ್ತುಡು ಲೆಪ್ಪುನಗ ಬೈಲ ಬಾಕುಡೆ ಬೋಜೇರು ಓನಿ ಮುಗ್ಗಿರೆ ಬೋಜೇರು ಕೊರವಲ್ಲ ಕೊರಗರಿಯರ್ಲ ಬೊಯ್ಜೇರು. ಅಪಗ ಆ ಪೊರ್ತುಡು ಆರ್ ತಾಂಕಿನ ಬಾಲಿನೇ ಎದೆ ಕೊರ್ದು ಯಾನು ಉತ್ತುದಿನ ಹೊರತು ಬೇತೆ ಎರ್ಲತ್ತು.
ಸತ್ಯ.
ಎಲುವೇರ್ ತುಂಬುನ ಬುದೆನಕ ತರಕ ತೀರ್ಂಡ ಏಲುವೇರು ಉಣ್ಪಿನ ಉನಸುನು ನೊಂಡೆ. ಓಲುಲ್ಲ ಓಲುಲ್ಲ ತನಿಯಾಂದಿಲ್ಲ ಎನ್ನಕ ಆರ್ನ ಲೆಪ್ಪು ಕಿದಬಾಕಿಲ್ ಒಕ್ಕೊಂಡೆ. ಕಿದಬಾಕಿಲ್ ಲೆಪ್ಪುನಗ ಕುರುಬಾಕಿಲ್ ಒಕ್ಕೊಂದೆ. ಕುರುಬಾಕಿಲ್ ಲೆಪ್ಪುನಗ ಜಾಲ ಮುಂದೆಂಡು ಬದುಕೆ ಬಿ ಕೊರ್ತೆ.
ಮಾಯ.
ಆ ಪೊರ್ತುಡು ಎಲಿವೇರ್ ತುಂಬುನ ಬುದೆನ ತರಕೆ ಪತ್ಯರೆಂಕ್ ಎನ್ನ ಬಂಜಿತುವಡೆ ಬೆರಿತೂಲೆ ಪನ್ಪುನ ತೀರ್ಮಾನ ಮೈರಕ್ಕೆ ಬಜೆದು ಕೊರಿಯ. ಬೆರಿಬಾರ್ದು ಪೋನಗ ಬೆರಿತೂಲೆ ಬಂಜಿತುವರೆ ತಿಕ್ಕಂದ ನೀರಿಗೆ ಪನ್ಪ ತೀರ್ಮಾನ ಕೊರಿಯ. ಆ ಪೊರ್ತುಡು ಮಾಡ ಮೈಸಂದಾಯನ ನಡೆಕ್ ಪೋನಗ ಏರು ಪುದೆ ಕಂತಿನಿ ಎಂದು ಕೇಂಡಿರು.
ಹ್ಮ್.
ಕೊರಗರ್ದಿಕ್ಕೆ ಎಂದು ಮಂಡೇರು. ಕೊರಗರ್ದಿಕ್ಕೆ ಅಲ್ಪನೆ ಉಂತಡು ಪುದೆ ಮಾತ್ರ ಉಳಾಯಿ ಬರಡು ಎಂದು ಮಂಡೇರು.
ಹ್ಮ್.
ಆ ಪೊರ್ತುಡು ಮಾಡ ಮಸಂದಾಯನ ಮುಗಿಲಿಗೆ ತಾಗದು ನಾರಂಗಾಯ್ದ ಕಾಯಿ ತೋಜು ನಿಂಕು. ಅಪ್ಪೆ ಮೈರಕ್ಕೆ ಬೈದದಿಗೆ ಬಾರ್ದನ ಉಪ್ಪಾಡು ಖಾಲಿ ಆತಡು. ಅಪ್ಪೆ ಮೈರಕ್ಕೆ ಬೈದದಿಗೆ ಬೋಡಾದ ಉಪ್ಪಾಡುಗೆ ಬೋಡಾದ ನಾರಂಗಾಯದ ಕೈನ ಆಯ್ನ ಕೊಯ್ಯರೆ ಪೋಯ. ಮಾಡ ಮಸಂದನ ಮುಗಿಲಿ ಕಾರ್ದಿಯ ಜಾಲ ಲೆಕ್ಕಿಸಿರಿ ಕಣ್ಣ ಸನ್ನೆ ಮಲ್ತೇರು.
ಹ್ಮ್.
ತುಲಾನಿನ್ನ ಮುಗಿಲಿಗೆ ಕಾರ್ದೀತಿ ಮಾಮಲ್ಲ ಕೊರಗರ್ದಿಕ್ಕಿ ವಕ್ರ ದೃಷ್ಟಿ ತುಲಾ ದಿವ್ಯ ದೃಷ್ಟಿ ಆಯನ ಜೋಗ ಬುಟ್ಪಾಲ ಮಾಯಮಲ್ಪಾಲ ಬನ್ಪ ತೀರ್ಮಾನ ಕೊಡ್ತೇರು. ಮಾಡ ಮಸಂದನ ಕಣ್ಣಿಗೆ ದೃಷ್ಟಿಗೆ ಮಾಯಾಗೊಂಡ ಎನ್ನ ಮೂಲ ಕ್ಷೇತ್ರ ತೂವಂಡೆ ಪುಟ್ಟದು ಮಲ್ಲ ತಿರುನಾಡು ಮುಲ್ಕೊಟ್ಟು ಬರ್ಕೆನು ತೂವಂಡೆ.
ಹ್ಮ್. ಆ.
ಮುಲ್ಕೊಟ್ಟು ಬರ್ಕೆದ ನಡೆ ಸತ್ಯ ಸಾನ್ನಿಧ್ಯನು ಸತ್ಯನು ಹೊರ್ತೊಂಡೆ.
ಹ್ಮ್.
ದೇರಳ ಕಟ್ಟದ ಸಾನ್ನಿಧ್ಯ ತೂದು ಕುತ್ತಾರ ಬದಾಡ್ಬೋದು ಏಳು ಕಲ್ಲು ನಿರ್ಮಾಣದ ಮಂಜಂತ ಎದೆಗೆ ಭೇಟಿ ಕೊರ್ದು ಹಲವಾರು ಜಾಗ ಕೆಲವಾರು ಪುಂಚ ನಿರ್ಮಾಣ ಮಲ್ಪೊಂದು ಜಾ ಜಾಗ ಜಾಗ ತಾವು ತಾವಾಗ ಬತ್ತದ ಬಡಕಾಯ ತೆನ್ಕಾರದ ಕಟ್ಟಡ ಅಜ್ಜಿ ಬಡಕಾರದ ಕಟ್ಟಗೆ ನೀಚಿಯನ್ನು ಕೊನ ಬತ್ತೆಂದಂಡಲ ಬಂಡ್ರಾಕ್ಕರದ ಮಣ್ಣಡೆ ಬತ್ತದ ಅಜ್ಜ ಆದ ಮೇಲೆ ಬತ್ತಿನ ಸತ್ಯ.
ಹ್ಮ್. ಸತ್ಯ.
ಎನಸೂರ ಬರ್ಕೆ ಮೇತತ್ತು ಎನ್ನ ಈ ಧರ್ಮದ ನಡೆ ಮೇತತ್ತು ಸಾನ್ನಿಧ್ಯಕ್ಕೆ ಬೋದೆ ಓ ಉಲ್ಲಾಲ್ದಿ ಬಲಸು ಜನ ಓಲ್ಲಾರು
ಮಲ್ಪಾರ್ದನೆ. ಹ್ಮ್. ಮನೆ
ಕಾಲಿ ಕೇಂದ್ರ ಗೊತ್ತು ಮಾತ ಫಲೊಂದೇ ನಾನು.
ಇದು
ಕುಡೊಂಜಿ ಕುಡೊಂಜಿ ಪಾಡ್ರೆ.
ಬಲೆ ಬಲೆ ಕಳಿಯಲೆ.
ಪಾಡು. ಪೂರ ಪಾಡು. ಪೂರ ಪಾಡು. ದಡ್ಡ ಪಾಡು. ಪೂರ ನೆಕ್ಸ್ಟ್ ಕಾಲ್ ಮಾಡು.
ಅಂಚಿ ದೆಕ್ಕ್ ಪಾಡ್.
ಪಾಡು. ನೆಕ್ಸ್ಟ್ ಮಾಡು.
ಹ್ಮ್.
ಕಾಲು ಕಾಲು ಕಾಲು.
ಬಲೆ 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 ಬಲೆ.
ಒಂದುಂಟು ಕಪ್ಪಲ್
ಕಪ್ಪರಟ್ಟಿ ಕಪ್ಪರಟ್ಟಿ ಬೊಕ್ಕ
ಅತ್ತ ಅತ್ತ ಪಾಡ್ಲೆ ಸೈಡ್.
ಕಪ್ಪರಟ್ಟಿ ಪಾಡು.
ಹ್ಞೂ ನಿಕ್ಕು
ಇದು ಸಹ ಪೂರ ಪಾಡು.
ಅತ್ತ ಪಾಡ್ಲೆ. ಹ್ಞೂ ಪಾಡು ಬಿಡು ಬಿಡು ಸೈಡ್
ಹ್ಞೂ
ಸೈಡ್ ದಿವಲ್ಲ.
ಸೈಡ್ ಇದಿಲ್ಲ ಅಂಚ.
ಹ್ಞೂ ನಾನು ದೈಕ ನಾನು ದೈಕ. ಹ್ಞೂ ಹ್ಞೂ ಕೊಡ್ದು ಸರಿ. ಹಾಂ ಹ್ಞೂ
ಯಾವುದು? ಹಾಂ, ಕೈಟು ಕೊರ್ಪಿಂದ ಪೇರು.
ಅವು ಹಾಂ ಅಂದು ಒಂದು ಚೂರುಂಟು.
ಹ್ಞೂ
ಆಂಡ ಮಲ್ತಿ ಅಟ್ಟನೆ ಪುರ
ಹ್ಞೂ ಆನದ ಆನ
ನೆಲೆ ಆಡದ.
ಹೌದಿಲ್ಲ
ಹ್ಞೂ
ಅವು ಅಜ್ಜ
ಉಲ್ಲಾಡ ಉಲ್ಲಾಡ
ಮೂಲೆ.
ಕಾಲೋಡು ಎನು ಸೂರ ಬರ್ಕೆಡು ಅಪ್ಪೆ ಮೈರಕ್ಕೆ ಬೈದೆದಿ ವಾರೀತಿದ ಉಣಸು ಪರ್ ಮಲ್ದೆರ ವಾರೀತಿದ ವನಸು ಬಲಸಿದೆರ ಯಾನು ವಾರೀತಿದ ವನಸು ಉಂತೇನ ಅವಿನ್ ತೂತಿನಕುಲು ಎರ್ಲ ಅತ್ತೆ.
ಏರ್ಲಜ್ಜಿ ಮಾಯಿಗ ಮಾತಾಡ್ತೀವಿ ಸತ್ಯ
ಆ ಕಾಲದ ಕಟ್ಟುಗೆ ಬೋಡಾದ ಈ ಕಾಲದ ಭಕ್ತಿ
ಸತ್ಯ.
ಭಕ್ತಿಪೂರ್ವಕವಾದ ನಮ್ಮ ವಾರೀತಿದ ಒಂಜಿ ಆ ಶಕ್ತಿಗೆ ನಮ್ಮ ಸೇವೆಯನ್ನು ಕೊರಪ ನಮ್ಮ ಭಕ್ತಿ ಪ್ರಬಲವಾದಿತ್ತು ನಾವು ಶಕ್ತಿಗೆ ಹೊಂದಾಣಿಕೆ ಆಪುಣ ಲೆಕ್ಕಾಚಾರ.
ಹ್ಞೂ
ಒಂದಿನ ದೇಗವಾಕ್ಯ ಮಲ್ತೆ ಗೊತ್ತುಂಡೆಯಾನು ಒಂಜಿ ಕಾಲುಡ್ದು ಒಂಜಿ ಕಾಲಗು ಈ ಮಣ್ಣು ಗೆಲ್ಲಲಿಕ್ಕೆ ಬರ್ಪುಣೆ
ಹ್ಞೂ
ಬೇತೆ ವಾಪುರ್ತುಲ ಸಾನ್ನಿಧ್ಯಡು ಪಾತಿಯೊರ್ನ ಭೂತಾಯ ವಾಸ್ತುಗ ಬತ್ತ ಪಾತಿಯೊಡಂದಂಡ ಇಂಚಿತ್ತುನೊಂಜಿ ರೂಪಡು ಮಾತ್ರ ಯಾನು ಅಂಡ ಒಂಜಿ ಪೊರ್ತುಡು ನಡಿಟೊಂಜಿ ವಾಕ್ಯ ಮಲ್ತೆಯಾನು ಕಾರಣ ಇಂಚಲ ಇತ್ತು ನಡು ಕಾರ್ಯಾರ್ಥ ಇಂಚಲ ಆವಡು ಎನಸೂರ ಬರ್ಕೆದ ಧರ್ಮನು ಪತ್ತೊಂದು ಯಾನ ನೇಮುಡು ಬತ್ತೆನ್ ಚಿತ್ತನ ಶಕ್ತಿ ಬರ್ಪುನಂಚಿತ್ತುನ ಇಲ್ಲದ ವನಸುಗ ಬರ್ನಗ ಈ ವಾಸ್ತುಡು ಸಂತೋಷ ಬೋಡು ಸೌಭಾಗ್ಯ ಜಿಲ್ಲ ಮಲ್ಲಜಿ ದೇವರು ಕೊರ್ವೀರ್ ಬೊಕ್ಕ ಸಂತೋಷ ಒಂಜಿ ಬೋಡು ಒಂದು ಬಂತೆ.
ನೀರು ಬರ್ಲಿಕ್ಕೆ
ಚೂರು ಹಾಕಿ ನೀರು. ಅದು ಚೂರು ಮೈ ಚೂರು ಮೈ.
ಮೈತ್ ಬಿಡು.
ಹಾಂ, ಯಾ ಯಾ ಯಾ.
ಹಾಂ,
ಬಲೆ ಎತ್ತು ಬಲೆ ಒಂಜಿ ಅಲ್ಲ ಬಲೆ ಒರಿ ಅಲ್ಲ ಬಲೆ
ಅವು ಗಿತ್ತು ಕೊರಡು.
ಕೊನ್ನಲ್ಲಿ ಇನ್ನು ಒಂಚೂರು ಒಯ್ತು ಕೊರ್ಲೆ ಒಯ್ತು ಕೊರ್ಲೆ.
ಗೆಪ್ಲೆ ಅಣ್ಣ ಹೋಯ್ತು ಬರ್ರಿ, ಈರು ಹೋಯ್ತು ಬರ್ಲಿ, ಈರು ಹೋಯ್ತು ಬರ್ಲಿ ಚೂರು.
ಯಾನ ಮಲ್ದಿನ ಕಟ್ಟೊಂದು ಎನ್ನ ವಂಶದ ಗುಲ್ನಿಗಳು ಯಾನ ಉಂಡಣದಿಗೆಗಳು ಉಂಟು ಒಂದು ಲೆಕ್ಕ ಮಲ್ಪೆ ಅದೇ ಯಾನ ಉಂಡಿ ಬಕ್ಕಗಲೆ ಕೊರಡತ್ತೆ ಐಕ್ ಬಡಾದು ಯಾನ ಕೊರ್ಪನ ಪ್ರಸಾದ ಗೆತಲ್ಲ
ಹನ್ನೊಂದು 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 ಖಂಡಿತ. ಏ ಹಾಂ ಐಕ್ ಮಾಡಲಿ ಮೆಲ್ಲ ಹೋಯ್ತದೆ, ಮೆಲ್ಲ ಹೋಯ್ತು. ಬೈರಸ್ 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 ಕೈತಲ್ ಬಾಡ್ನಿ, ಬೈರಸ್ ಕೈತಲ್ ದಿವನಿ.
ನಿಗಲೆಗೆ ಯೋಗತ್ತು ನೀ ಕಾಲುಡು ಅತೆಲ್ಲ ಈ ಯೋಗ ನಿಗಲೆಗಿತ್ತು
ಯೋಗ ನಿಗಲೆಗಿತ್ತುಂಡು ಯೋಗ ಭಾಗ ನಿಗಲೆಗಿಂದು ಕಟ್ಟೊಂದು
ಹ್ಞೂ
ಎನ್ನ ಕುರುವೆ ದಿಂಜಿದಿಲ್ಲ
ಪಾಡ್ಲೆ
ಕುರುವೆ ಜಿಂಜಾಲಿ ಅಜ್ಜನ ಕುರುವೆ ಜಿಂಜಾಲಿ
ಕೈ ದಕ್ಕೆರೆ ನೀರು ಕೊರ್ಪು ಜರ.
ಪೂರ ಪಾಡ್ಲೆ.
ಇಲ್ಲದಾಗ ಪೂರ ಪೊಂಜೋಲು ಪೂರ ಕುರುವೆ ಜಿಂಜಾಲಿ ರಡ್ಡು ಮಾಡಲಿ ಬರಲಿ.
ಏ ಉಲಾಡಿದ್ದೀನಿ ಪೂರ ಬಲಿ.
ಹ್ಮ್
ಹಾಂ ಅವಂಜಿ
ನನ್ನ ಬೊಕ್ಕೊಂಜಿ
ಪೂರ ಹೆಂಗಸೂರು ಬರ್ಕದ ಕಟ್ಲೆ
ಆ ಕಾಲೋಡು
ಬೊಕ್ಕೊಂಜಿ ಉಂಟು.
ಮೈರಕ್ಕೆ ಬೈದಿಲ್ಲ ಮಲ್ದಿನ
ಕೊನೋಣ.
ಒಯ್ಕೆ ಬಾರ್ಲಿ
ಆಯ್ಕೆ ಮಾಡಲಿ
ಕಾಲೋಡು ಎಂಕ್ ಅಂಡುಗು ಕುಂಟು ಕೊಡ್ತೀರಿ.
ಅಂದು
ಈ ಕಾಲೋಡು ಆ ಧರ್ಮದ ಗುರುತನ್ನು ದೀದೇರು.
ಮಂಡದ ತೆರಿಯನ್ ಮಣ್ ಮಂಡ ಹಿಡ್ತಿನ ತೆರಿಯನ್ ಗೆತ್ತು ಕೊಡ್ತೇರು ಗೆಪ್ಲೆ
ಪ್ರಸಾದ ಇದೆ ಕಣದರ.
ಅಂದು.
ಹ್ಮ್ ತುಕೆ ಎಕಡೆ ಆರತಿ ಮಲ್ತನಗುಲ ಇಂಜನಲ ಬಲೆ ಸಂಸಾರ ಪೂರ ಉಂಟುಲೆ ವಾಸ್ತು ಬತ್ತದು ಜಾಗೃತಿಗೆ ಬತ್ತದು ಎರುಸುರ ಬರ್ಕದ ಧರ್ಮನ ಮಲ್ಪನಡೆ ಮುಟ್ಟೋಗು ದೇವರ ಮಾಲಿಂಗೇಶ್ವರ ದೇವರ ಅನುಕೂಲ ಕೊಡ್ತೇವೆ
ಹ್ಮ್ ಹ್ಮ್
ಏತೋ ವರ್ಷ ಪೂಜೆದಾಂತಿನದಾಗ ರುಕ್ಕ ಪೂಜೆ ಸಂಸಾರ ಪ್ರಾರಂಭ ಮಾಡ್ತೀನಿ.
ಅತ್ತೆ ಅಪಗ ಆನಿದ ಆ ಪ್ರಾರಂಭದ ಪೂಜೆ ಇನಿ ಒಡೆಮುಟ್ಟ ಅಂತ ಬತ್ತ ಉಂಟುದು ಒಂದು ಕೇಂಡ ನಿಕ್ ಮಾತ ಏರು ಕಾರಣ ಕೇಂಡ ಶಕ್ತಿ ಕಾರಣತ್ತು ನಿಕಲ ಭಕ್ತಿ ಕಾರಣ.
ಏತೋ ಕಾಲೊರ್ದು ಬೊಕ್ಕ
ಈ ಭಕ್ತಿದ ಪೂರಕವಾದ ಪರಿಪೂರ್ಣತೆ ವಾತದು ದೇವರ ನರಮಿತ್ತುಗಳೈತು ಪೂರ್ಣದ ಕಾರ್ಯಭಾಗು ನಿಮ್ಮನ್ನು ಮಲ್ಪ ಒಂದು ಎನುಸೂರ ಬರ್ಕಿಡ ಅಪ್ಪೆಡಂಜಿ ಕೊಡ್ತನ ಭಾಷೆ ಬೆರಿತೂಲೇ ವಂಜಿ ತೂವಡಿಂದ ಬಂತೆ ಆಂಡ ಒಂಜಿ ವಾಕ್ಯ ಬಂತೆ ಈರು ಕೊರಿ ನಿಂಚಿತ್ತನ ಆ ಮನಸ್ಸುದ ಗುರ್ತುನು ನುಪ್ಪುದ ಋಣ ಯಾನು ಪೂಜೆ ಬಂತೆ.
ಮಾಯಮಲ್ಪಾದೇರು ಮಾಯಮಲ್ಪಾದೇರು. ಹ್ಞೂ ಖಂಡಿತ.
ಆ ನುಪ್ಪುದ ಋಣನು ಸದಾ ಕಾಲಗುಲ ಈ ಧರ್ಮ ಚಾವಡಿ ಕೊಡ್ತು ಬತ್ವಿಗೆ ಬಂತ ತೀರ್ಮಾನ ಮಲ್ಪ ಆಯ್ತು ಕತ್ತಿ ಉಲಯ ಬತ್ತಂಬಲೆ ಪ್ರಸಾದ ಬಲೆ.
ಸರಿ.
ಬಲೆ ಅರುಡೇರು ಪಂಡ ಎನ್ನ ನೇಮದ ಪೊರ್ತುಡು ಮಹತ್ವದ ಕಾರ್ಯಲವಲ್ಲ ಅತ್ತೆ ಆ ಫಲಿತಾಂಶ ಪಂಡ ಎನ್ನ ಅಪಾರವಾದ ಭಕ್ತಿಯ ಬಾಲೆ.
ಅಂದು ಅಂದು ಹ್ಮ್
ಆ ಪ್ರಕಾರವಾದ ಈ ಪೊರ್ತುಡು ಜನ್ಮದಾತೆಂಡ ಕೊರ್ನಿಂಚಿತ್ತಿನ ಪುಣ್ಯ ಪ್ರಸಾದ ಕರಿಮರಿಕಿಲ್ನ ಭವಿಷ್ಯದ ಮಾರ್ಗದ ಪ್ರಸಾದ ಭಾವಿಸಿಕೊಂಡು ಆಯ್ಲಕ್ಕತೆ ಚಾವಡಿಗೆ ಪೂ ಪಾಡುವೆ.
ಹಾ ಮಾಮಿ ಲಕ್ಕಲೆ
ಅವರ ಸೇವೆ
ಸೇವೆ.
ಮಗಳಿಗೆ ಮಗಳಿಗೆ.
ಆ ಅವರ ಸೇವೆ ಮತ್ತೆ ಆ ಸೇವೆದ ಪುಣ್ಯ ವಿಶ್ವದಿವ್ಯಾದ ವಿಶ್ವದಿವ್ಯಾದ ನಿಗುರುಳಿ ನಿಕ್ಷಿತ ನಿಗಿಲೆಚ್ಚಿನ ಬಂದ.